ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋವಂಥದ್ದು ಸರ್ವ ವಶ್ಯ ಯಂತ್ರ ಅಂತಂದ್ಬಿಟ್ಟು ಅದನ್ನು ಯಾವ ರೀತಿ ತಯಾರು ಮಾಡೋದು, ಯಾವ ರೀತಿ ಅದನ್ನು ಮಾಡ್ಕೋಬೇಕು, ಮತ್ತು ಯಾವತ್ತು ಮಾಡ್ಕೋಬೇಕು, ಮತ್ತು ಯಾವ ರೀತಿ ಅದನ್ನು ಸಿದ್ಧಿ ಮಾಡ್ಕೊಳ್ಳೋದು ಹೇಗೆ ಅಂತ ತಿಳ್ಕೊಳ್ಳೋಣ. ಅದಕ್ಕೂ ಮುಂಚೆ ವೀಕ್ಷಕರೇ, ಇವತ್ತೊಂದು ವಿಷಯ ಹೇಳ್ತೀನಿ. ಭಾಳ ಬೇಜಾರಾಗೋ ಅಂಥ ವಿಷಯ ಮತ್ತು ಭಾಳ ನೋವು ತರೋ ಅಂಥ ಕೂಡ ವಿಷಯ. ವೀಕ್ಷಕರೇ, ನನಗೆ ಒಂದೂವರೆ ತಿಂಗಳು 2 ತಿಂಗಳಿಂದ ಒಬ್ಬರು ಫೋನ್ ಮಾಡ್ತಾಯಿದ್ರು. ಅವ್ರ ಹೆಸರು ಕೂಡ ಬಂದು ಜಗದೀಶ್ ಅಂತ. ಅವ್ರು ಬಂದು ಇಲ್ಲಿ ತಲಗಟ್ಪುರದಲ್ಲಿ ಇದ್ದೀನಿ ಅಂತ ಹೇಳಿದ್ದು. ಆಯಿತು, ಅದು ಏನು ಅಂತ ಕೇಳ್ತೆ. ಅವರು ಭಾಳ ಕಷ್ಟದಲ್ಲಿದ್ದಾರೆ. ಯಾಕೆಂದರೆ ಅವ್ರಿಗೆಲ್ಲ ಇದೆ, ಆದರೆ ಏನೂ ಇಲ್ಲ. ಮನೆ ಇದೆ, ಮಠ ಇದೆ, ಆದರೆ ಅವ್ರದ್ದಲ್ಲ ಅದು, ಆ ರೀತಿ ಇದೆ. ಎಲ್ಲ ಸಾಲದಲ್ಲಿದೆ, ಲೀಸಲ್ಲಿದೆ, ಮತ್ತು ಬ್ಯಾಂಕ್ ಲೋನಲ್ಲಿ ಕೂಡ ಇದೆ. ಅದರಿಂದ ಯಾವುದೇ ಒಂದು ರೂಪಾಯಿ ಕೂಡ ಅವ್ರಿಗೆ ವರಮಾನ ಇಲ್ಲ. ಏನೋ ಮೊದಲೆಲ್ಲ ಚೆನ್ನಾಗಿ ಅದು ಬಿಸ್ನೆಸ್ ಏನೋ ಮಾಡ್ತಾಯಿದ್ರಂತೆ ಅವರು, ಆದರೆ ಎಲ್ಲ ಕೈ ಸುಟ್ಕೊಂಡಿದ್ದಾರೆ. ಎಲ್ಲ ಸ್ನೇಹಿತರು ಸಂಬಂಧಗಳಿಂದ ಎಲ್ಲ ಕಳ್ಕೊಂಡು ಇವತ್ತು ಏನೂ ಇಲ್ಲ. ನನ್ನ ಜೀವನ ಇನ್ನು ಮಾಡಲಿಕ್ಕಾಗಲ್ಲ. ಈ ಕಡೆ ಸಾಲದವ್ರು ಬಂದು ಜೀವ ತಿಂತಾ ಇದ್ದಾರೆ, ಈ ಕಡೆ ಬ್ಯಾಂಕ್ನವ್ರು ಬಂದು ಅವರು ನನ್ನ ಜೀವ ತಿಂತಾ ಇದ್ದಾರೆ, ಏನೂ ಇಲ್ಲ ಪರಿಸ್ಥಿತಿಲಿ, ನಾನು ಸಾಯೋದು ಒಂದು ಬಿಟ್ಟರೆ ಬೇರೆ ಆಪ್ಷನ್ನೇ ಇಲ್ಲ ಅಂತಂದ್ಬಿಟ್ಟು ನನಗೆ ಕರೆ ಮಾಡಿದರು. ನಾನು ಅವ್ರಿಗೆ ಹೇಳಿದೆ, ಆ ರೀತಿ ಮಾಡ್ಕೊಳ್ಳೋದು ಹೇಡಿಗಳ ಲಕ್ಷಣ, ಈಜಿ ಜಯಿಸಬೇಕು, ಇದ್ದು ಜಯಿಸಬೇಕು ಅಂತ ಹೇಳಿದೆ. ಆದರೆ ಆಗ್ತಾಯಿಲ್ಲ, ನನಗೆ ಅಷ್ಟು ತೊಂದರೆ ಇದೆಯಮ್ಮ, ನನಗೆ ಇವತ್ತು ಏನೋ ಒಂದು ನನಗೆ ಬದುಕಿದ್ರೆ ಬದುಕ್ದಂಗಿಲ್ಲ, ನಾನು ಏನಾದರೂ ಮಾಡ್ಕೋಬೇಕು ಅನಿಸ್ತಿದ್ದೀನಿ ಅಂದರೆ ಏನೂ ಇಲ್ಲ. ಕೊನೆಗೆ ನಾನು ಯಾವ ಸ್ಥಿತಿಗೆ ಬಂದಿದ್ದೀನಿ ಅಂದರೆ ಹೆಂಡತಿ ತಾಲಿ ಕೂಡ ನಾನು ಇಟ್ಟುಬಿಟ್ಟಿದ್ದೀನಿ. ಆ ಸ್ಥಿತಿಲಿದ್ದೀನಿ ಅಂದಾಗ ನಾನು ಇನ್ನು ಮುಂದಕ್ಕೆ ಏನೂ ಹೇಳಬೇಕಾಗಿಲ್ಲ. ಅದರಲ್ಲಿ ಕೂಡ ಜೀವನಕ್ಕೆ ಯಾವುದೋ ಎಲ್ಲ ಕೆಲಸ ಎಲ್ಲ ಬಾಗಿಲು ಮುಚ್ಚೋದ್ರು ಎಲ್ಲೋ ಒಂದು ಕ್ಯಾಟ್ರಿಂಗ್ ಮಾಡ್ಕೊಂಡು ಜೀವನ ಮಾಡೋಣ ಅಂತ ಮಾಡಿದೆ. ಆದರೆ ಅದು ಕೂಡ ಆಗ್ತಾಯಿಲ್ಲ ಮಾಡಲಿಕ್ಕೆ, ಅದಕ್ಕೂ ಹಣ ಬೇಕು. ಮೊದಲು ಮಾಡ್ತಾಯಿದ್ದೆ, ಆದರೆ ಹಣಕಾಸು ಸಮಸ್ಯೆ ಅಂದರೆ ಅದು ನಿಂತೋಗಿದೆ. ಈಗ ಮಾಡಬೇಕು ಅಂದರೆ ಕನಿಷ್ಠ ಪಕ್ಷ ನನ್ನ ಹತ್ರ ಒಂದು 5,000ದಿಂದ 10,000 ತನಕ ನನ್ನ ಹತ್ರ ಇಲ್ಲ, ಆ ಸ್ಥಿತಿಲಿ ನಾನಿದ್ದೀನಿ ಅಂತ ಕೇಳ್ಕೊಂಡು ನಂಗೆ ಯಾವುದೇ ರೀತಿ ಸಹಾಯ ಮಾಡಿ, ನಾನು ಅಲ್ಲೇ ಬಂದು ನಿಮ್ಮ ಹತ್ರ ಮಾಡ್ತಾ ಇರ್ತೀನಿ ಅಂತಂದರು. ನೀವು ಬಂದು ಖರ್ಚು ಮಾಡ್ಕೊಂಡು ಹೋಗೋದಕ್ಕಿಂತ ನೀವು ಅಲ್ಲೇ ಇದ್ದು ನಿಮ್ಮ ಸಮಸ್ಯೆಗೆ ಪರಿಹಾರ ಹುಡ್ಕೊಳ್ಳಿ, ಬರೋ ಅಂಥದ್ದೇನು ಬೇಡ ಅಂತ ನಾನು ಹೇಳಿದೆ. ಆದರೆ ಅವರು ಸಾಕಷ್ಟು ಕಷ್ಟ ಇದ್ದಾರೆ ಅಂದರೆ ಅಷ್ಟು ಒಂದು ನಾನು ಆ ರೀತಿ ಒಂದು ಅವರು ಭಾಳ ದುಃಖದಿಂದ ಹೇಳ್ಕೊಂಡು ಅಳ್ತಾಯಿದ್ರು. ಅದಕ್ಕೆ ನಾನು ಒಂದು ಭರವಸೆ ಕೊಟ್ಟಿದ್ದೀನಿ ವೀಕ್ಷಕರೇ, ನಿಮ್ಮನ್ನೆಲ್ಲ ನಂಬಿ ನಿಮ್ಮ ಒಂದು ಇದನ್ನು ಇಂಥವ್ರಿಗಾಗಿ ನಿಮ್ಮ ಕೈಲಿ ಏನಾದರೂ ಸಾಧ್ಯ ಆದರೆ ನಾನು ಅವ್ರ ನಂಬರ್ನ ಡಿಸ್ಪ್ಲೇಯಲ್ಲಿ ಕೊಡ್ತೀನಿ, ನಾನು ಅದನ್ನು ನೋಡಿ ಬೇಕಾದರೆ ನೀವು ಅವ್ರ ಕಡೆ ಕೂಡ ಮಾತಾಡ್ಕೋಬೋದು. ಯಾವುದೇ ರೀತಿ ನನ್ನ ನಂಬರ್ ಆಗಲಿ ಯಾವುದೂ ನಾನು ಕೊಟ್ಟಿರೋದಿಲ್ಲ. ಅವರು ಡೈರೆಕ್ಟಾಗಿ ಅವ್ರ ಫೋನ್ಪೇನೇ ನಾನು ನಿಮಗೆ ನಂಬರ್ ಕಳಿಸ್ತೀನಿ. ನಿಮಗೆ ಯಾರಿಗಾದರೂ, ಯಾಕೆಂದರೆ ನಾವು ಎಲ್ಲೋ ದೇಶ ಬಿಟ್ಟು ದೇಶ ಬಂದಿರೋರಿಗೆಲ್ಲ ಜಾಗ ಕೊಟ್ಟಿದ್ದೀವಿ ಅಂತ ಒಂದು ನಮ್ಮ ಒಂದು ಕರುನಾಡು ಅಂದರೆ ಕರುಣೆ ಇರುವಂಥ ನಾಡು ಅಂತ ಈ ನಮ್ಮ ಕನ್ನಡದವ್ರಿಗೆ ನಮ್ಮವ್ರಿಗಾಗಿ ನಾವು ಪ್ರತಿಯೊಬ್ಬರು 10-10 ರೂಪಾಯಿ 5-5 ರೂಪಾಯಿ ಅಂದರೆ ಅವ್ರ ಜೀವನ ಆಗೋಗುತ್ತೆ. ಅಂದರೆ ಹೀಗೆ ಯಾವುದೋ ಒಂದು ಆರ್ಡ್ರ್ ಸಿಕ್ಕಿದೆ ಅಂತೆ, ಬೆಳಗ್ಗೆ ಫೋನ್ ಮಾಡಿ ಹೇಳಿದು ಅದು ರೆಕಾರ್ಡಿಂಗ್ ಆಗಿದೆ, ಆದರೆ ನನಗೆ ಯಾವ ರೀತಿ ಅದನ್ನು ರೆಕಾರ್ಡ್ ತೆಗೆಯೋದು ಅಂತ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಇದು ಯಾಕೆಂದರೆ ಹೊಸ ಮೊಬೈಲು, ಇನ್ನು ಯಾವುದೂ ನಾನು ಆ್ಯಪ್ ರೆಡಿ ಮಾಡ್ಕೊಂಡಿಲ್ಲ. ಹಾಗಾಗಿ ನೆಕ್ಸ್ಟ್ ಇದರಲ್ಲಿ ನಿಮಗೆ ನಾನು ಕೂಡ ಅದನ್ನು ಹೇಳ್ತೀನಿ. ಯಾಕೆಂದರೆ ಅವ್ರದ್ದು ಒಂದು ನಂಬರ್ ಕೂಡ ನಾನು ನಿಮಗೆ ಡಿಸ್ಪ್ಲೇ ಮಾಡ್ತೀನಿ, ಅಥವಾ ಮಾಡಿದಾಗ ಅದರಲ್ಲಿ ನೀವು ಕೂಡ ಮಾತಾಡ್ಬೋದು ಅವ್ರ ಹತ್ರ. ಅವ್ರಿಗೇನು ಪ್ರಾಬ್ಲಮ್, ನಿಮಗೇನಾದರೂ ಅದರಲ್ಲಿ ಸಂಶಯ ಇದ್ದರೆ ನೀವು ಕೂಡ ಅವ್ರ ಹತ್ರ ಮಾಡಿ, ನಿಮ್ಮ ಹತ್ರ ನಿಮಗೇನು ಸಹಾಯ ಆಗುತ್ತೆ. ಯಾಕೆಂದರೆ ಒಂದು ಹೊರಗಡೆ ಹೋದಾಗ ನಾವು ಅಷ್ಟೇ ಲಕ್ಷಾಂತರ ರೂಪಾಯಿ ಸಾವಿರಾರು ರೂಪಾಯಿ ಖರ್ಚು ಮಾಡ್ಕೊಂಬರ್ತೀವಿ. ಆದರೆ ಇಷ್ಟು ಜನ ಇದ್ದೀರಾ ಅಂತಂದರೆ ಒಂದು 10-10 ರೂಪಾಯಿ ಅಂದರೆ ಅವ್ರದ್ದು ಏನೋ ಒಂದು ಜೀವನ ನಡೆದೋಗುತ್ತೆ. ಯಾಕೆ ಲೋನ್ ಕಟ್ಟೋದಿದೆಯಂತೆ, ಅವರು ಕತ್ತಿಗೆ ಹಾಕೊಂಡು ಕೂತ್ಕೊಂಡಿದ್ದಾರೆ, ಈ ಕಡೆ ಲೀಸ್ಗಳು ಡೇಟ್ ಮುಗ್ದೋಗಿದೆ, ಅವ್ರದ್ದು ಪ್ರಾಬ್ಲಮ್ ಇದೆ. ಮತ್ತು ಹೋಗಲಿ ಅದೆಲ್ಲ ಹೆಂಗೋ ಇದೆ ನಡೀತದೆ ಅಂತಂದರೆ ಈಗ ಅವರು ಊಟ ತಿಂಡಿ ಕೂಡ ಹೇಗೆ ನಾವು ಜೀವನ ಮಾಡೋದು ಅನ್ನೋ ಪರಿಸ್ಥಿತಿಗೆ ಬಂದಿದ್ದಾರೆ. ಹಾಗಾಗಿ ನಾನು ಎಲ್ಲ ನಮ್ಮ ವೀಕ್ಷಕರ ಪರವಾಗಿ ನಾನು ನಿಮ್ಮಲ್ಲಿ ನಾನೇ ಕೇಳ್ಕೊಳ್ತಾ ಇದ್ದೀನಿ, ಅವ್ರಿಗೆ ನಿಮ್ಮ ಕೈಲಿ ಆದಷ್ಟಂತ ಒಂದು ಸಹಾಯ ಅಂತ ಮಾಡಿ. ಎಷ್ಟೋ ಜನ ಹೇಳ್ತೀರಾ, ಅಮ್ಮ ನಾನು ಗುರು ಕಾಣಿಕೆ ಹಾಕ್ತೀನಿ, ಗುರು ಕಾಣಿಕೆ ಹಾಕ್ತೀನಿ, ನಿಮ್ಮ ಫೋನ್ ನಂಬರ್ ಕೊಡಿ ಅಂತ ಹೇಳ್ತೀರಾ. ನನಗಿಂತ ಜಾಸ್ತಿ ಅವ್ರಿಗಿರೋ ಅವಶ್ಯಕತೆ ಜಾಸ್ತಿ, ನಿಮ್ಮ ಅವಶ್ಯಕತೆ ಜಾಸ್ತಿ ಅವ್ರಿಗಿದೆ. ಹಾಗಾಗಿ ನೀವೇನೇ ನನ್ನ ಕಡೆ ಗುರು ದಕ್ಷಿಣೆ ಕೊಡ್ತೀನಿ ಅಂದರೆ ಅದನ್ನು ಅವ್ರಿಗೆ ಕೊಟ್ಟಾಗ ನಿಜವಾಗ್ಲೂ ನನಗೆ ಸೇರಿದಷ್ಟೇ ಅದು ನಿಮಗೆ ಪುಣ್ಯ ಬರುತ್ತೆ ಅಂತ ಹೇಳ್ತಿದ್ದೀನಿ. ಮತ್ತು ನನ್ನ ಕೈಲಾದ ಸಹಾಯ ಕೂಡ ನಾನು ಮಾಡ್ತೀನಿ. ಯಾಕೆಂದರೆ ನಮ್ಮ ಒಂದು ವೀಕ್ಷಕರಲ್ಲಿ, ಯಾಕೆಂದರೆ ಒಂದು ಬಾರಿಗೆ ಇದು ಹಾಗಲ್ಲ. ಯಾಕೆಂದರೆ ಅವರು ಈಗ ಒಂದು ಕ್ಯಾಟ್ರಿಂಗ್ ಮಾಡಿದ್ರೆ 15 ದಿವಸದ ಮೇಲೆ ಅವರಿಗೆ ಆ ಒಂದು ಮಾಡಿದಂಥ ಒಂದು ಬಿಲ್ಲು ಕೊಡ್ತಾರಂತೆ. ಅಲ್ಲಿವರೆಗೂ ಅವ್ರಿಗೂ ಅವರ ಖರ್ಚು ವೆಚ್ಚಗಳಿಗೆ ಮತ್ತು ಅವರು ಮಾಡುವಂಥ ಊಟ ತಿಂಡಿಗೆ ಅಕ್ಕಿ ಇರ್ಬೋದು, ರೇಷನ್ ಇರ್ಬೋದು, ಅಥವಾ ಬೇಳೆ ಕಾಳು ತರಕಾರಿ ಇವೆಲ್ಲ ಸಾಕಷ್ಟು ಇರುತ್ತೆ. ಅಂಥದಕ್ಕೆಲ್ಲ ಹಣ ಅನ್ನೋದು ಬೇಕಾಗುತ್ತೆ. ನಿಮ್ಮ ಕೈಲಿ ಯಾರಿಗೆ ಸಾಧ್ಯ ಆಗುತ್ತೆ ಏನು ಕೊಟ್ಟರೂ ಪರವಾಗಿಲ್ಲ. ಯಾಕೆ ಅಂತಂದರೆ ಅವರು ಇಂಥದೇ ಹಣನೇ ನನಗೆ ಬೇಕು ಅಂತೇನು ಎಕ್ಸ್ಪೆಕ್ಟೇಷನ್ ಇಲ್ಲ. ಅವರ ಖರ್ಚಿಗಾಗಿರ್ಬೋದು, ಅವ್ರಿಗೂ ತೊಗೊಳ್ಳೋವಂಥ ದಿನಸಿ ಪದಾರ್ಥಗಳಿಗಿರ್ಬೋದು, ಯಾವ್ದಾದ್ರು ನೀವು ಸಹಾಯ ಮಾಡ್ಬೋದು ಅಂತ ಹೇಳ್ತಾ ಇದ್ದೀನಿ. ನಿಮಗೆ ಆ ನಂಬರ್ ಕೂಡ ನಾನು ಹೇಳ್ತೀನಿ, ಅದನ್ನು ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಡೈರೆಕ್ಟಾಗಿ ಕೂಡ ನೀವು ಅವ್ರ ಹತ್ರ ಮಾತಾಡ್ಬೋದು. ನಿಮಗೆ ಆ ಒಂದು ಮಾಡಬೇಕು, ಸಹಾಯ ಮಾಡಬೇಕು ಅಂದರೆ ಮಾಡ್ಬೋದು. ಯಾಕೆ ನಾನು ಅಂದ್ಕೊಂಡಿದ್ದೀನಿ ನಮ್ಮ ಎಲ್ಲ ವೀಕ್ಷಕರು, ಒಂದು ವೀಕ್ಷಕರೆಲ್ಲ ನಮ್ಮ ಒಂದು ಕರ್ನಾಡು ಜನನೇ, ನಮ್ಮ ಭಾರತ ದೇಶನೇ ಕರುಣೆ ಇರುವಂಥ ದೇಶ. ಇಂಥ ಕಷ್ಟ ಅಂದಾಗ ಅವರೇ ಒಂದು ರಕ್ಷಣೆ ಮಾಡೋದೇ ಅವರು, ನಮ್ಮ ಕಷ್ಟಕ್ಕೆ ಧಾವಿಸಿ ಓಡಿ ಬರೋರೇ ನಮ್ಮ ಕನ್ನಡದವರು ಅಂತ ನಾನು ಅಂದ್ಕೊಂಡಿದ್ದೀನಿ. ದಯವಿಟ್ಟು ಅವ್ರಿಗೆ ಒಂದು ಸಹಾಯ ಮಾಡಿ ಅಂತ ವಿನಂತಿಸ್ಕೊಳ್ತಾ ಬನ್ನಿ, ಇವತ್ತು ನಾನು ಏನು ಮಾಡ್ತಾ ಇದ್ದೀನಿ ಅನ್ನೋದು ತೊಳ್ಕೊಳ್ಳೋಣ. ಇದು ಸರ್ವವಶ್ಯ ಮಂತ್ರ ಅಂತ ಹೇಳಿದ್ದೀನಿ.
ಇದಕ್ಕೆ ನೀವು ಒಂದು ತಾಮ್ರದ ತಗಡು ತಗೋಬೇಕು. ತಾಮ್ರದ ತಗಡು ತಗೊಂಡು ಅದನ್ನು ಈ ಪಾದರಸ ಅಂತ ಎಲ್ಲರಿಗೂ ಗೊತ್ತಿರುತ್ತೆ, ಪಾದರಸ ಒಂದು ದ್ರಾವಕ ಅದು, ಅದನ್ನು ಹಾಕಿಬಿಟ್ಟು ಅದರಲ್ಲಿ ಈ ಅಕ್ಷರ ಬರಿಬೇಕು, ಯಂತ್ರ ಬರಿಬೇಕು. ಮೊದಲು ನೀವು ಯಾವುದ್ರಲ್ಲಾದರೂ ಒಂದು ಇದರಲ್ಲಿ ಬರ್ಕೊಂಡ್ರು ನಡೆಯುತ್ತದೆ, ಯಾಕೆಂದರೆ ಆ ಪಾದರಸದಲ್ಲಿ ಬರೆಯೋಕ್ಕಾಗೋದಿಲ್ಲ. ಇದು ತಾಮ್ರದ ತಗಡು ತೊಗೋಬೇಕು. ಮತ್ತು ಜಾಸ್ತಿ ಹಾಕಿದ್ರು ತಾಮ್ರದ ತಗಡಲ್ಲಿ ಈ ದ್ರಾವಕ ಪಾದರಸ ಹಾಕಿದಾಗ ತೂತಾಗ್ಬಿಡುತ್ತೆ, ಹೋಲ್ಸ್ ಆಗಿ ಬಂದ್ಬಿಡುತ್ತೆ, ತಿಂದ್ಬಿಡುತ್ತೆ ಅದು. ಹಾಗಾಗಿ ಅದನ್ನು ನೋಡಿಕೊಂಡು ಅದಕ್ಕೆ ಕೆಲವೊಂದು ವಸ್ತುಗಳನ್ನ ನೀವು ಮಿಕ್ಸ್ ಮಾಡಿ, ಅಂದರೆ ನಿಂಬೆಹಣ್ಣು ಸುಣ್ಣ ಎರಡು ಚೆನ್ನಾಗಿ ನಿಂಬೆ ಮಿಕ್ಸ್ ಮಾಡಿ ಅದನ್ನು ಚೆನ್ನಾಗಿ ಅರ್ದಾಗ ಅದು ಒಂದು ಪೇಸ್ಟ್ ರೀತಿ ಬರುತ್ತೆ ನಿಮಗೆ. ಆ ರೀತಿ ಮಾಡಿದಾಗ ಅದು ಅದನ್ನು ತಿನ್ನೋದಿಲ್ಲ. ಈ ರೀತಿ ಮಾಡಿಕೊಂಡು ಈ ಒಂದು ತಾಮ್ರದ ತಗಡಿನಲ್ಲಿ ನೀವು ಒಂದು ಖಾಲಿ ಪೆನ್ನಲ್ಲಿ ಬರಿಬೋದು, ಅದನ್ನು ಖಾಲಿ ಪೆನ್ನಲ್ಲಿ ಬರ್ಕೋಬೋದು. ಬರೆದು ಅದನ್ನು ಇದಕ್ಕೆ ಮಂತ್ರ ಬಂದು ಅಘೋರ ನೀಲಕಂಠ ಮಂತ್ರ, ಇದು ನಾನು ಸಾಕಷ್ಟು ಬಾರಿ ಕೊಟ್ಟಿದ್ದೀನಿ, ನನ್ನ ವೀಡಿಯೋದಲ್ಲಿ ಇದೆ, ನೀವು ಹುಡುಕಿದ್ರೆ ಸಿಗುತ್ತೆ. ಆಗಿಲ್ಲ ಅಂದರೆ ಮುಂದಿನ ಒಂದು ವೀಡಿಯೋದಲ್ಲಿ ಕೂಡ ನಾನು ಕೊಡ್ತೀನಿ. ಅಘೋರ ನೀಲಕಂಠ ಮಹಾಮಂತ್ರದಿಂದ ಇದನ್ನು ಈ ಒಂದು ತಾಯಿತಿನ ಮಂತ್ರಿಸ್ಬೇಕು. ಮಂತ್ರಿಸಿ ತಾಯಿತೆಗೆ ಇದನ್ನು ನೀವು ಅದನ್ನು ರೆಡಿ ಮಾಡಿ ಕಟ್ಕೊಂಡ್ರೆ ಇದಕ್ಕೆ ಸಾಕಷ್ಟು ಸ್ತ್ರೀ ವಶ ಆಗ್ಬೋದು, ಪುರುಷ ವಶ ಆಗ್ಬೋದು, ಸಭೆ ವಶ ಆಗ್ಬೋದು, ಜನವಶ, ಧನವಶ ಸರ್ವವು ಇದನ್ನು ಆಗುತ್ತೆ. ಯಾಕೆಂದರೆ ಇದಕ್ಕೆ ಹಾಕಿರೋವಂಥ ವಸ್ತುನೇ ಪಾದರಸ. ಪಾದರಸ ಅಂದ್ರೇ ಮಹಾಲಕ್ಷ್ಮಿ ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ಅಂದರೆ ಪಾದರಸ ಜಾಸ್ತಿ ಹಾಕಿದ್ರೆ ತೂತಾಗುತ್ತೆ, ಅದನ್ನು ನೋಡ್ಕೊಂಡು ಕೆಲಸ ಮಾಡಿ. ಅದಕ್ಕೆ ಕೆಲವೊಂದು ಗೊತ್ತಿರೋವಂಥವ್ರು ಕೆಲವೊಂದು ವಸ್ತುಗಳನ್ನ ಹಾಕಿ ನೀವು ಅದನ್ನು ಚೆನ್ನಾಗಿ ಅರಿಬೇಕು. ಯಾಕಂದರೆ ಅದು ಹೊಂದ್ಕೋಬೇಕು. ಪಾದರಸ ಸಾಮಾನ್ಯವಾಗಿ ಎಲ್ಲೂ ಹೊಂದ್ಕೊಳ್ಳಲ್ಲ ಅದು. ಅಂದರೆ ಆ ರೀತಿ ನೀವು ಅದನ್ನು ಹೊಂದ್ಕೊಳ್ಳೋ ರೀತಿ ಹರಿದಾಗ ಅದು ಸ್ವಲ್ಪ ಹೊಂದ್ಕೊಳ್ಳುತ್ತೆ. ಆವಾಗ ಅದನ್ನು ಅದಕ್ಕೆ ಆ ಒಂದು ಏನು ಬರೆದಿರ್ತಾರೆ ತಾಮ್ರದ ತಗಡಿಗೆ ಅದನ್ನು ಬರ್ಕೋಬೇಕು. ಮತ್ತು ಇಲ್ಲಿ ಸರ್ವ ವಶ್ಯಕರ ಅಂತ ಅಲ್ಲಿ ಒಂದು ಮಧ್ಯದಲ್ಲಿ ಕೊಟ್ಟಿದ್ದೀನಿ ನೋಡಿ, ಅದಕ್ಕೆರಡೆ ನೀವು ನಿಮ್ಮ ನಿಮ್ಮ ಹೆಸರುಗಳನ್ನ ಹಾಕೋಬೋದು. ಇಲ್ಲ ಅಂದರೆ ಸರ್ವ ಜನ ವಶಂಕರ ಅಂತ ಏನು ಅದನ್ನೇ ಇದ್ದರೂ ಪರವಾಗಿಲ್ಲ, ಅದು ನಿಮ್ಮ ಇದಕ್ಕೆ ಬಿಟ್ಟಿದ್ದು, ಇಷ್ಟಕ್ಕೆ ಬಿಟ್ಟಿದ್ದು. ಸರ್ವ ಜನ ವಶಕ್ಕೆ ಅಂತಲೇ ಬಿಟ್ಟು ಕೊಟ್ಟಿದ್ದೀವಿ. ಆದರೆ ಇದನ್ನು ನೀವು ಹೆಸ್ರಿಗೆ ಇಂಥವ್ರಿಗೆ ಇಂಥ ವರ್ಷ ಆಗಲಿ ಅಂತ ಹೇಳ್ಕೊಂಡ್ರು ಕೆಲಸ ಆಗುತ್ತೆ. ಇಲ್ಲ ನಂಗೆ ಸರ್ವಜನ ವಶಂಕರ ಆಗಲು ಅದೇನಿದೆ ಅದನ್ನೇ ಬಿಟ್ಕೊಂಡ್ರು ಆಗುತ್ತೆ ನಿಮಗೆ. ಆ ರೀತಿ ಮಾಡ್ಕೊಂಡು ಇದನ್ನು ನೀವು ಈ ರೀತಿ ಇದನ್ನು ಕಟ್ಕೊಂಡಾಗ ನಿಮಗೆ ಒಳ್ಳೆ ಈ ರೀತಿ ಎಲ್ಲ ರೀತಿಯಲ್ಲೂ ಕೆಲಸ ಆಗುತ್ತೆ. ಇದನ್ನು ಮಾಡಬೇಕಾಗಿರುವಂಥ ದಿನ ಬಂದು ನಿಮಗೆ ಹುಣ್ಣಿಮೆ, ಅಮಾವಾಸ್ಯೆ, ಷಷ್ಠಿ, ಷಷ್ಠಿ ಅಲ್ಲ, ಅಷ್ಟಮಿ, ಭಾನುವಾರ. ಈಗ ನಾಳೆ ಒಂದು ಪುಷ್ಯ ನಕ್ಷತ್ರ ಇದೆ, ಭಾನುವಾರ ಪುಷ್ಯ ನಕ್ಷತ್ರ ಇದೆ. ಅವಾಗ ಮಾಡಿಕೊಂಡ್ರು ಭಾಳ ಒಳ್ಳೆ ಕೆಲಸ ಮಾಡುತ್ತೆ. ನಾಳೆ ಭಾಳ ಕೆಲಸ, ಅದು ರವಿ ಪುಷ್ಯ ಇರೋದ್ರಿಂದ ಭಾಳ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಇದನ್ನು ಕೂಡ ಮಾಡ್ಕೋಬೋದು. ಇದನ್ನು ಮಾಡಿಕೊಂಡು ನೀವು ಧಾರಣೆ ಮಾಡಿಕೊಂಡು ನಿಮ್ಮ ಎಲ್ಲ ಕೆಲಸಗಳು ನಿಮ್ಮ ಎಲ್ಲ ಒಂದು ಕಟ್ಕೊಂಡ ನಂತರ ಇದು ಎಲ್ಲ ನಿಮಗಿಷ್ಟು ಪ್ರಕಾರವಾಗಿ ನಡೆಯುತ್ತೆ. ಒಳ್ಳೆಯ ಒಂದು ಕೆಲಸಗಳ ಇದನ್ನು ಆಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ವೀಕ್ಷಕರೇ, ಈ ಒಂದು ಯಂತ್ರನ ನೀವು ಧಾರಣೆ ಮಾಡಿ ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಅದೇ ರೀತಿ ಈಗ ನಾನು ಹೇಳ್ದಂಥ ಜಗದೀಶ್ ಅನ್ನೋರು ಕೂಡ ನೀವು ಕರೆ ಮಾಡಿ ಮಾತಾಡ್ಬೋದು. ನಿಮ್ಮ ಕೈಲಾದಂಥ ಸಹಾಯ ಕೂಡ ಮಾಡ್ಬೋದು. ಅವ್ರ ನಂಬರ್ ಕೂಡ ನಾನು ಕೊಡ್ತೀನಿ ವೀಕ್ಷಕರೇ. ಇದನ್ನು ಸರಿಯಾಗಿ ಅರ್ಥ, ಇದಕ್ಕೂ ಒಂದು ಏನೋ ಒಂದು ಮಾಡೋ ಮನಸ್ಸಿದ್ರೆ ಮಾಡಿ, ಅದಕ್ಕೆ ಕಾಲು ಎಳೆದು ಈ ಮಾಡೋರ್ಗೂ ಕಲ್ಲು ಹಾಕಿ ಅದನ್ನು ಕರ್ಮ ನೀವೆಲ್ಲ ಕಟ್ಕೊಳ್ಳೋಕೆ ಹೋಗ್ಬಿಡಿ. ಮಾಡೋದಿದ್ರೆ ಮಾಡಿ, ಮಾಡಲಿಲ್ಲ ಅಂದರೆ ಸುಮ್ಮನೆ ಆಗ್ಬಿಡಿ ಅಷ್ಟೇ ಅಂತ ಹೇಳ್ತೀನಿ. ಯಾಕೆಂದರೆ ಕಾಲು ಎಳೆಯೋರು ಬಹಳ ಜನ ಇದ್ದಾರೆ. ಕೊಡ್ದೋ ಕೊಡೋದೇನೋ ದೇವ್ರು ವರ ಕೊಟ್ಟರು ಪೂಜಾರಿ ವರ ಕೊಡಲ್ಲ ಅಂತಲ್ಲ, ಆ ರೀತಿ ಜನ ಕೊಡೋ ಮನಸ್ಸನ್ನ ಮುರಿದಾಕೋ ಅಂತ ಒಂದು ಕೀಚಕ ಬುದ್ಧಿ ಜನ ಕೂಡ ಇದೆ. ಯಾಕಂದರೆ ಸಾಕಷ್ಟು ನಾವು ಇಂಥ ವಿದ್ಯೆ ಕೊಡ್ತೀವಿ, ನಮಗೆ ಒಂದು ಅಲ್ಲಿ ಕೊಂಕಿಕ್ಕಿರ್ತಾರೆ. ಆ ರೀತಿ ಇದ್ದಾಗ ನರಮನುಷ್ಯನ ನೆಂಬ್ಸೋಕ್ಕೆ, ಆ ಜನ ನೆಮ್ಸೋಕೆ ಜನಾರ್ದನ್ ಕೈಲಿ ಆಗಲಿಲ್ಲ ಅಂದಾಗ ಇವರು ನೆಮ್ಸೋಕೆ ನಮ್ಮ ಕೈಲಿ ಇದ್ದಿದ್ದು ಸಾಧ್ಯ ಆಗಲ್ಲ. ಯಾವುದಾದ್ರು ಅವ್ರವ್ರ ಕರ್ಮ ಅವ್ರು ಅನುಭವಿಸ್ಕೊಳ್ಳಿ ಅಷ್ಟೇ. ನಮ್ಮ ಏನಿದೆಯೋ ನಾವು ಧರ್ಮವಾಗಿ ನಾವು ಕೊಡ್ತಾ ಇರ್ತೀವಿ. ಆ ಧರ್ಮ ಅವ್ರು ಪಾಲನೆ ಮಾಡ್ಕೊಂಡು ಹೋದರೆ ಉದ್ಧಾರ ಆಗ್ತಾರೆ, ಇಲ್ಲಾಂದರೆ ಅವ್ರ ಹಣೆ ಬರ, ಇದಕ್ಕೆ ಯಾರು ಹೊಣೆ ಅಲ್ಲ ಅಂತ ಹೇಳ್ತಾ ವೀಕ್ಷಕರಿಗೆ, ಇದುವರೆಗೂ ನಾನು ನಿಮ್ಮ ಒಂದು ಅವರ ಒಂದು ಸಹಾಯಕ್ಕಾಗಿ ಇಷ್ಟು ನಾನು ಮಾತಾಡಿದ್ದೀನಿ. ಯಾಕೆ ಅಂತಂದರೆ ನನಗೆ ನಿಮಗೆ ಗೊತ್ತಿರುತ್ತೆ, ಯಾವುದೇ ಒಂದು ಒಳ್ಳೇದು ಕೊಟ್ಟಾಗ ಜನ ಅವರು ಮಾಡಲ್ಲ, ಇನ್ನೊಬ್ರಿಗೂ ಮಾಡೋಕ್ಕೆ ಬಿಡಲ್ಲ ಅನ್ನೋ ರೀತಿ ಕಾಲೆಳಿತಾ ಇರ್ತಾರೆ. ಅಲ್ಲಿ ಏನೋ ಒಂದು ಕೊಂಕು, ವ್ಯಂಗ್ಯ ಇವೆಲ್ಲ ಇರುತ್ತೆ. ಅಂದರೆ ಇದಕ್ಕೆಲ್ಲ ನಾನು ಯಾವುದೇ ರೀತಿ ಕೇರ್ ಮಾಡೋದೇ ಇಲ್ಲ. ಯಾಕೆಂದರೆ ಒಂದು ನಿಶ್ಚಲ ಮನುಷ್ಯನಿಂದ, ಒಂದು ಒಳ್ಳೆ ಮನಸ್ಸಿಂದ ನಾನು ಕೊಡ್ತಿದ್ದಾಗ ಇದನ್ನು ಯಾವುದು ನಾವು ಮನ್ಸಿಗೆ ಹೋಗೋದು ಇಲ್ಲ, ತೆಗೆದು ಎಲ್ಲೋ ಬಿಸಾಕಿರ್ತೀವಿ. ಅದನ್ನು ಘನವಾಗಿ ತೂಕವಾಗಿ ಇರುವಂಥ ಕಾಮೆಂಟ್ಗಾಗಲಿ ಅಥವಾ ಒಂದು ಅವರ ಮಾತಿಗಾಗಲಿ ಮಾತ್ರ ನಾನು ಅಲ್ಲಿ ಬೆಲೆ ಕೊಟ್ಟು ಅವ್ರಿಗೆ ಉತ್ತರ ಕೊಡ್ತೀನಿ ಅಂತ ಹೇಳ್ತೀನಿ. ಇದು ನಿಮ್ಗೆ ಗೊತ್ತಾಗಿದೆ ಈಗಾಗಲೇ. ಇದುವರೆಗೂ ಯಾಕೆ ನಾನು ಈ ಮಾತು ಹೇಳಿ ನಿಮಗೆಲ್ಲ ಸಾಕಷ್ಟು ವಿಷಯ ಗೊತ್ತಿರೋದ್ರಿಂದ ಹೇಳ್ತಾ ಇದ್ದೀನಿ ವೀಕ್ಷಕರೇ. ನೀವೆಲ್ಲ ನಮ್ಮ ಬಾಂಧವರು, ನೀವೆಲ್ಲ ಒಂದು ನಾವೆಲ್ಲ ನಿಮ್ಮ ಒಂದೇ ಮನೆಯ ಮಕ್ಕಳು ನಾವು. ಹಾಗಾಗಿ ಈ ಒಂದು ವಿಷಯನ ತಿಳ್ಕೊಳ್ಳಿ ಅನ್ನೋ ಉದ್ದೇಶಕ್ಕೆ ದಯವಿಟ್ಟು ಈ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಆದಷ್ಟು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಯಾವುದೇ ವಿಷಯ ಚಿಕ್ಕ ಪುಟ್ಟದೆಲ್ಲ ಕೇಳೋಕ್ಕೆ ಹೋಗ್ಬೇಡಿ, ಅದನ್ನು ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ದಯವಿಟ್ಟು ನಾನು ಒಂದು ದಿವಸ ಬಿಟ್ಟರು ಇನ್ನೊಂದು 2 ದಿವಸದಲ್ಲಾದರೂ ನನಗೆ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ ವೀಕ್ಷಕರೇ, ಇದುವರೆಗೂ ನನ್ನ ಒಂದು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.